ನಮಸ್ತೆ, ನಾವಿವತ್ತು ಪೋಷಕಾಂಶ ದ್ರವ್ಯ ಮಾಡ್ತಾ ಇದ್ದೀವಿ. ಅದು ರೆಡಿ ಹಾಕಿ ಒಂದು ತಿಂಗಳು ಬೇಕು. ವಿನಾಯಕ್ ನಗರ್ ಕ್ಯಾಂಪು, ಹರಿಹರ ತಾಲೂಕು, ಮಲೆಬೆನ್ನೂರು ಗ್ರಾಮ, ಅಲ್ಲಿ ಇದ್ದೀವಿ. ಸತ್ಯನಾರಾಯಣರು ತೋಟದಲ್ಲಿದ್ದೀವಿ, ಅಡಿಕೆ ತೋಟದಲ್ಲಿ. ಅಡಿಕೆ ಗಿಡಕ್ಕೆ ಬೇಕು ಅಂತ ಹೇಳಿದರು, ಒಂದು ಡ್ರಮ್ ರೆಡಿ ಮಾಡ್ತೀವಿ ಅಂತ. ಅದಕ್ಕೆ ಏನೇನು ಬೇಕಂತೇಳಿ ಇಲ್ಲಿ ಸಾಮಗ್ರಿಗಳೆಲ್ಲ ರೆಡಿಯಾಗಿದೆ. ಇದಕ್ಕೆ ಮೊದಲು ಒಂದು ಡ್ರಮ್ ಬೇಕು. WDC ರೆಡಿಯಾಗಿರ್ಬೇಕು ಒಂದು 100 ಲೀಟ್ರು. ಇದು ನಾನು ಈ ಥರ ರೊಟೇಟ್ ಮಾಡಿ, ಇದು 100 ಲೀಟ್ರ್ ಆಲ್ರೆಡಿ ಒಂದು ವಾರದ ಮೇಲಾಗಿದೆ ನೋಡ್ರಿ. ಇಲ್ಲಿ 100 ಲೀಟ್ರು ರೆಡಿ ಆಗಿರ್ತಕ್ಕಂಥ ಡ್ರಮ್ಮಿಗೆ ಒಂದು WDC ಹಾಕ್ತೀವಿ ಎಕ್ಸ್ಟ್ರಾ. ಇದು ಈ ರೀತಿ WDC ಹಾಕಿದೆ ನೋಡ್ರಿ. ಇದು ನೆಕ್ಸ್ಟ್ ಬೆಲ್ಲ ಹಾಕ್ರಿ ಯಜಮಾನ್ರಿ. ಬೆಲ್ಲ ಬೆಲ್ಲ ಅಷ್ಟು ಹಾಕ್ಬಿಡ್ರಿ, ಅದನ್ನು ಹಾಕ್ಬಿಡ್ರಿ, ತಾಮ್ರದ್ದು ಹಾಕ್ಬಿಡ್ರಿ, ಹಾಕ್ರಿ ಬೆಲ್ಲ 5 kg ಇದೆ ನೋಡ್ರಿ ಅದು ಬೆಲ್ಲ. WDC ರೆಡಿಯಾಗಿರ್ತಕ್ಕಂಥ ಒಂದು ದ್ರಾವಣದಲ್ಲಿ ಬೆಲ್ಲ ಹಾಕಿದ್ವಿ. ನೆಕ್ಸ್ಟ್ ತಾಮ್ರದ್ದು ಹಾಕ್ಬಿಡ್ರಿ ಚೊಂಬು, ತಾಮ್ರದ ಚೊಂಬು ಹಾಕ್ತಿದ್ವಿ. ಇದು ಬ್ಯಾಟ್ರಿದು ಶೆಲ್ಲು, ಅದ್ರಾಗೊಂದು ಇರ್ತಕ್ಕಂಥದ್ದೆಲ್ಲ ಪುಡಿ ಮಾಡಿ ಹಾಕ್ತಿದ್ವಿ ನೋಡ್ರಿ. ತಾಮ್ರದ ತಂತಿ, ಮಳೆ ಮಳೆ ಆಗ್ತಿದೆ ನೋಡ್ರಿ, ಮಳೆ. ಇದರಲ್ಲಿ ಏಕದಳ ಇದೆ, 3-3 kg ಏಕದಳ ರಾಗಿ, ಜೋಳ, ಗೋಧಿ. ಆಮೇಲೆ ದ್ವಿದಳ ಧಾನ್ಯ ಏನೇನೈತಪ್ಪ ಅಂದರೆ 3 kg ಉದ್ದು, ಹೆಸರು, ಅಲಸಂದಿ, ಆಮೇಲೆ ಎಣ್ಣೆ ಕಾಳದು ಇದು ಇದರಲ್ಲಿ ಸೋಯಾಬೀನ್ 3 kg ಇದೆ, ಕೊಬ್ಬರಿ 3 kg ಇದೆ, ಶೇಂಗಾ 3 kg ಇದೆ. ಇದನ್ನ ಹಾಕ್ತೀವಿ. ನಿಧಾನ ಕೊಬ್ಬರಿನ ಹಾಕ್ಬಿಡ್ರಿ, ಶೇಂಗಾ ಹಾಕ್ಬಿಡ್ರಿ. ಅದನ್ನು ತಗೊಂಬಿಡ್ರಿ.
ಇನ್ನು ಬಾಕಿ ಉಳಿದಂತೆ ಫುಲ್ ನೀರು ಹಾಕ್ಬಿಡ್ತೀವಿ. ದಿನಕ್ಕೆ 3 ಬಾರಿ ತಿರುಗಬೇಕು. 30 ದಿನದಲ್ಲಿ ಈ ದ್ರಾವಣ ರೆಡಿ ಆಕತ್ತೆ. ಎಕರೆಗೆ 20 ಲೀಟ್ರು ನೀವು WDCಯಲ್ಲಾದರೂ ಜೀವಾಮೃತದಲ್ಲಾದರೂ ನೀವು ನೀರು ಹಾಕ್ಬಿಡಿ. ತೋಟದಲ್ಲಿ ತುಂಬ ನೀರು ಹಾಕಿ ಈ ಥರ ಕಟ್ ಮಾಡಬೇಕು. ದ್ರಾವಣ ರೆಡಿ ಆಗ್ತದೆ. ಹಾಕ್ಬಿಡಿ ನೀರು.